SANATANA health care ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು BG Ravikumar. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಮೂಲಿಕೆಗಳ ವೈದ್ಯ ಮತ್ತು ಸಿದ್ಧ ವೈದ್ಯ, ಅಂದರೆ ಪಾಷಾಣ ವೈದ್ಯ, ಇವೆರಡನ್ನೂ ನಾನು ಮಾಡ್ತಾ ಬರ್ತಾ ಇರ್ತೇನೆ. ಆಲ್ಮೋಸ್ಟ್ ಕೆಲವರಿಗೆಲ್ಲ ಬಹಳಷ್ಟು ರೀತಿಯಲ್ಲಿ ಗಿಡಮೂಲಿಕೆಗಳು, ಯಾವ್ಯಾವ ಗಿಡಮೂಲಿಕೆಗಳಲ್ಲಿ ಯಾವ್ಯಾವ ಅಂಶ ಇದೆ, ಅದನ್ನು ನಾವು ಯಾವ ರೀತಿ ತಗೊಂಡ್ರೆ ನಮಗೆ ಅನುಕೂಲವಾಗ್ತಾ ಇದೆ ಮತ್ತು ನಿಮಗೆ ನೀವಾಗ ಮಾಡ್ಕೊಳ್ತಕ್ಕಂಥ ರೆಮಿಡೀಸ್ ಏನಿದ್ದಾವೆ ಅದನ್ನೆಲ್ಲ ಕಂಪಲ್ಸರಿ ನಿಮ್ಗೆ ತಿಳಿಸ್ತಾ ಬರ್ತಾ ಇರ್ತೀನಿ. ಇವತ್ತಿನ ವಿಷಯಕ್ಕೆ ಏನು ಅಂತಂದರೆ, ಹಲ್ಲು ನೋವು, ಒಸಡುಗಳಲ್ಲಿ ರಕ್ತ ಬರೋದಾಗಲಿ, ಒಸಡುಗಳು ಗಟ್ಟಿ ಇಲ್ಲದೆ ಇರೋದಾಗಲಿ, ಹಲ್ಲು ಜುಮ್ ಅನ್ನೋದಾಗಲಿ, ಹಲ್ಲು ನೋವುಗಳು ಬರೋದಾಗಲಿ, ಅಥವಾ ಕೀವು ರಕ್ತ ಸೋರ್ತಾ ಇರೋದಾಗಲಿ, ಇಂಥ ಸಮಸ್ಯೆಗಳು ಯಾರಿಗಾದ್ರೂ ಇದ್ದರೆ ಬಹಳಷ್ಟು ಜನಗಳಿಗೆ ಕಾಡ್ತಾ ಇರ್ತದೆ ಅದು. ಅವ್ರೇನು ಮಾಡ್ತಾರೆ ಅಂದರೆ, ಸ್ವಲ್ಪ ಹಲ್ಲು ನೋವು ಬರೋಂಗಿಲ್ಲ, ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆಗಳು ತಿಂದು ಅದನ್ನು ಮಾತ್ರ ಸ್ಟಾಕ್ ಹಂಗೆ ಮಾಡ್ತಾ ಇರ್ತಾರೆ. ಅದನ್ನು ಸೂಕ್ತ ಪರಿಹಾರ ಏನು ಅನ್ನೋದನ್ನು ಹುಡ್ಕೋದಿಲ್ಲ. ಅಲ್ಲಿ ಜುಮ್ ಅಂದ ಕೂಡಲೇ ಹೋಗೋದು, ಒಂದು ಯಾವುದೋ ಒಂದು ಫೇಸ್ ತಗೊಳ್ಳೋದು, ಉಜ್ಜೋದು, ಅಥವಾ ಹಲ್ಲು ನೋವು ಬಂದ ಕೂಡಲೇ ಹೋಗೋದು, ಒಂದು ಡಾಕ್ಟರ್ ಹತ್ರಕ್ಕೆ ಹೋಗೋದು, ಅಥವಾ ಹುಲ್ಕಲ್ಲು ಬಿದ್ದಿರ್ತದೆ. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಿಗಿರ್ತದೆ. ಅಂಥವರು ನಿಮಗೆ ನೀವಾಗ ಮಾಡ್ಕೊಳ್ತಕ್ಕಂಥ ರೆಮಿಡೀಸ್ ಬಹಳಷ್ಟು ನಾನು ಹೇಳ್ತಾ ಬರ್ತಾ ಇದ್ದೀನಿ. ಇವತ್ತು ನಾನೊಂದು ರೆಮಿಡಿ ತೋರಿಸ್ತೀನಿ. ಅದು ಬಂದು 100ಕ್ಕೆ 100% ನೀವು ಮಾತ್ರೆ ತಗೊಂಡ್ರೆ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತದೋ ಅದಕ್ಕಿನ್ನ ಫಾಸ್ಟಾಗಿ ಕೆಲಸ ಮಾಡ್ತಕ್ಕಂಥ ಗಿಡಮೂಲಿಕೆನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಏನು ಅಂತಂದರೆ, ಒಂದು ಯಾವುದೋ ಪೇಯ್ನ್ ಕಿಲ್ಲರ್, ಒಂದು ನೋವು ನಿವಾರಕ ಒಂದು ಔಷಧಿ ತಗೊಂತೀರಾ ಅಂದ್ಕೊಳ್ಳಿ, ಇಂಗ್ಲೀಷ್ ಮೆಡಿಷನ್ಸು ಪೇಯ್ನ್ ಕಿಲ್ಲರ್ ತಗೊಂತೀರಾ. ತಗೊಂಡಾದ್ಮೇಲೆ ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು ಯಾವುದು ಆ ನೋವು ಕಡಿಮೆ ಆಗೋದಕ್ಕೆ. ಆದರೆ ಈ ಗಿಡದಲ್ಲಿರ್ತಕ್ಕಂಥ ಅಂಶ ಎಂಥದ್ದು ಅಂದರೆ, ನೀವು ಬಾಯಿಗೆ ಹಾಕ್ಕೊಂಡು ಮುಕ್ಕಳಿಸಿದ ಕೂಡಲೇ ಒಂದು 10 ಸೆಕೆಂಡ್ ಅಲ್ಲ ಅಥವಾ 20 ಸೆಕೆಂಡ್ಗೆಲ್ಲ ನಿಮ್ಗೆ ನೋವು ಕಡಿಮೆ ಮಾಡ್ತದೆ. ಇದು ಸ್ಪಾಟ್ ರಿಲೀಫ್ ಕೊಡ್ತಕ್ಕಂಥ ಒಂದು ಗಿಡ. ಇದು ತುಂಬ ಅದ್ಭುತವಾದ ಗಿಡ. ಇದು ಬಂದು ನಮಗೆ ಪಾರ್ಕುಗಳಲ್ಲಾಗ್ಬೋದು, ಬೇಲಿಗಳ ಮೇಲೆ ಬೇಲಿಗಳ ಸಂದುಗಳಲ್ಲಾಗ್ಬೋದು, ಅಥವಾ ಮರದ ಕೆಳಗಡೆ ಆಗ್ಬೋದು, ಈ ಥರ ನೆರಳು ಜಾಸ್ತಿ ಇರ್ತಕ್ಕಂಥ ಜಾಗದಲ್ಲಿ ಬೆಳೀತಕ್ಕಂಥ ಗುಣ ಇದು ಗಿಡ. ಇದು ಈ ಗಿಡ ಇದು ನೋಡಿ, ಇದು ಕನ್ನಡದಲ್ಲಿ ಬಹಳಷ್ಟು ರೀತಿಗಳಿದ್ದಾವೆ ಇದಕ್ಕೆ ಹೆಸರುಗಳು. ಇದು ಬಂದು ತಿಕ್ಕೆ ಗಿಡ ಅಂತ ಕರೀತಾರೆ ಕೆಲವರು. ಇನ್ನು
ನೋಡಿ ಸ್ನೇಹಿತರೆ, ಇದು ಬಂದು ಹುಲ್ಲು ಚಾಮಂತಿ ಅಂತ ಕರೀತಾರೆ ಕೆಲವರು, ತಿಕ್ಕೆ ಗಿಡ ಅಂತ ಕರೀತಾರೆ ಕೆಲವರಂತೂ, ನಾನಾ ರೀತಿಯಲ್ಲಿ ಮೂಗುತಿ ಸೊಪ್ಪು ಅಂತಲೂ ಕರೀತಾರೆ ಕೆಲವರು. ಕೆಲವು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಕ್ಕಂಥ ಗುಣ ಈ ಒಂದು ವೈಶಿಷ್ಟ್ಯತೆ ಈ ಒಂದು ಗಿಡದಲ್ಲಿದೆ. ಇದು ಬಹಳ ಅದ್ಭುತವಾಗಿ ಕಾಣಿಸ್ತದೆ ನೋಡಿ. ಇದು ಮೂಗುತಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ ಇದರ ಹೂವು ಬಂದು. ನಮ್ಮ ಬೇಲಿಗಳ ಕೆಳಗಡೆ ಆಗ್ಬೋದು, ಪಾರ್ಕುಗಳಲ್ಲಿ ಅಥವಾ ಹೊಲ ಗದ್ದೆಗಳ ಕಡೆ ಇದ್ರ ಮೇಲೆ ನಮಗೆ ಕಂಪಲ್ಸರಿ ಸಿಕ್ಕೇ ಸಿಗ್ತದೆ. ನೆರಳನ್ನು ಅನ್ವಯಿಸಿಕೊಂಡು, ಅಂದರೆ ನೆರಳು, ಮರದ ನೆರಳು ಕೆಳಗಡೆ ಬಹಳಷ್ಟು ಈ ಗಿಡ ಬೆಳವಣಿಗೆ ಆಗೋದು. ಬಿಸಿಲು, ವಿಪರೀತ ಬಿಸಿಲು ಬೀಳ್ತಕ್ಕಂಥ ಜಾಗದಲ್ಲಿ ಇದು ಬೆಳೆಯೋದು ಕಮ್ಮಿ ಇರುತ್ತೆ. ಈ ಗಿಡ ನೀವು ಕಂಪಲ್ಸರಿ ನಾನು ಹೇಳಿರ್ತಕ್ಕಂಥ ಔಷಧಿಗಳಿಗೆ ಇದನ್ನು ಬಳಸ್ಕೋಬೋದು. ಇದು ನೋಡ್ಕೊಳ್ಳಿ, ಈ ಗಿಡ ಇದು ತಿಕ್ಕೆ ಗಿಡ ಅಂತ ಬಹಳಷ್ಟು ಜನ ಕರೀತಾರೆ ಇದನ್ನು.
ಮೂಗುತ್ತಿ ಗಿಡ ಅಂತಲೂ ಕರೀತಾರೆ. ಯಾಕಂದರೆ ಮೂಗುತ್ತಿ ಎಷ್ಟಿರ್ತದೋ ಅಷ್ಟೇ ಇರ್ತದೆ ಇದರ ಹೂವು. ಇದು ನಾನಾ ರೀತಿಯಾಗಿ ಕರೀತಾ ಇರ್ತಾರೆ, ಒಂದೊಂದು ಕಡೆ ಒಂದೊಂದು ಭಾಷೆ. ನಮ್ಮ ಕರ್ನಾಟಕದಲ್ಲೇ ಕಡೆ ಆಲ್ಮೋಸ್ಟು ಉತ್ತರ ಕನ್ನಡಕ್ಕೆ ಹೋದರೆ ಒಂದು ಭಾಷೆ, ಮಂಗಳೂರು ಕಡೆಗೆ ಹೋದರೆ ಒಂದು ಭಾಷೆ. ಈ ಒಂದು ಗಿಡ ನೀವೇನು ಮಾಡಬೇಕು ಅಂದರೆ, ಸೊಪ್ಪು ಬೇರೆ ಸಮೇತ ಕಿತ್ಕೊಳ್ಳಿ, ಅಥವಾ ಬೇರೆ ಇಲ್ಲ ಅಂದರೂ ಚಿಂತೆ ಇಲ್ಲ. ಸೊಪ್ಪು ಕಿತ್ಕೊಂಡು ಒಂದು ಇಡಿಯಷ್ಟು ಕಿತ್ಕೊಂಡು 3 ಗ್ಲಾಸ್ ನೀರು ಹಾಕಿ, ಈ ಸೊಪ್ಪು ಒಂದು ಇಡಿ ಹಾಕಿ, ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ಕುದಿಸಿ ಆಗಿರ್ತಕ್ಕಂಥದ್ಮೇಲೆ ಒಂದು ಮ್ಯಾಕ್ಸಿಮಮ್ ಒಂದು ಗ್ಲಾಸ್ ಉಳಿಬೇಕು. ಎಲ್ಲರೂ ಯಾವುದೇ ಒಂದು ಗಿಡನ ಬೇಯಿಸಿದಾಗ ಬಣ್ಣ ಚೇಂಜ್ ಆಗುತ್ತೆ, ಅಂದರೆ ಸ್ವಲ್ಪ ಕೆಂಪು ಬಣ್ಣ ಆಗಲಿ ಕಂದು ಬಣ್ಣ ಆಗಲಿ ಈ ಥರ ಚೇಂಜ್ ಆಗುತ್ತೆ. ಆದರೆ ಈ ಗಿಡದಲ್ಲಿರ್ತಕ್ಕಂಥ ಗುಣ ಏನು ಅಂದರೆ, ನೀವು ಬೇಯಿಸಿದ ಮೇಲೂ ಆ ನೀರು ಹಸಿರಾಗೇ ಇರುತ್ತೆ. ಇದು ಇದರಲ್ಲಿರ್ತಕ್ಕಂಥ ಸ್ಪೆಷಾಲಿಟಿ. ಈ ಒಂದು ಗಿಡದಿಂದ ನಿಮ್ಮ ಸಮಸ್ಯೆ ಕಂಪಲ್ಸರಿ 100ಕ್ಕೆ 100% ಕ್ಲಿಯರ್ ಆಗ್ತಾ ಬರ್ತದೆ. ಹೆಂಗೆ ಅಂದರೆ, ಈ ಗಿಡನ ಚೆನ್ನಾಗಿ ನೀರಿಗೆ ಹಾಕ್ಬಿಟ್ಟು ಬೇಯಿಸಿ ಒಂದು ಗ್ಲಾಸ್ ಇಳಿಸ್ಕೊಳ್ಳಿ. ಇಳಿಸ್ಕೊಂಬಿಟ್ಟು ಬಾಯಿ ಮುಕ್ಕಳಿಸಿ. ಇದಕ್ಕೆ ಯಾವುದೇ ಬೇರೆ ಏನು ಸೇರಿಸೋಂಥ ಗುಣ ಯಾವುದೂ ಇಲ್ಲ. ಉಪ್ಪು ಸೇರಿಸಲ್ಲ, ಸಕ್ಕರೆ ಸೇರಿಸಲ್ಲ, ಅವ್ಯಾವುದು ಕೇಳೋಂಗಿಲ್ಲ. ಬರೀ ಇದೊಂದು ಗಿಡ ಮಾತ್ರ ತಗೊಳ್ಳಿ. ತಗೊಂಡು ಆ ಒಂದು ಬೇಯಿಸಿ, ಚೆನ್ನಾಗಿ ಬೇಯಿಸಿ, 3 ಗ್ಲಾಸ್ ಹಾಕಬೇಕು. 2 ಗ್ಲಾಸು ನೀರು ಆವಿ ಆಗಬೇಕು, ಅಂದರೆ ಚೆನ್ನಾಗಿ ಬೇಯಿಸಿ 1 ಗ್ಲಾಸ್ ಮಾತ್ರ ಉಳಿಬೇಕು. ಅದು ಕಷಾಯ ಅಂತ ಕರಿತೀವಿ. ಆ ಕಷಾಯನ ಇಳಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಆವಾಗ ಬಾಯಿ ಒಳಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮುಕ್ಕಳಿಸಿ. ಮುಕ್ಕಳಿಸಿದಾಗ ಏನಾಗುತ್ತೆ ಅಂತಂದರೆ, ಹಲ್ಲುಗಳಲ್ಲಿರ್ತಕ್ಕಂಥ ಕ್ರಿಮಿಗಳು, ಕೀಟಗಳು ಏನೇ ಇರಲಿ, ಹುಳ ಪಳ ಏನೇ ಇರಲಿ, ಇನ್ಫೆಕ್ಷನ್ನು ಏನೇ ಇರಲಿ, ಅದು ಸಂಪೂರ್ಣವಾಗಿ ನಿಮಗೆ ಗುಣವಾಗ್ತಾ ಬರ್ತದೆ. ಹಲ್ಲುಗಳು ಗಟ್ಟಿ ಬರುತ್ತೆ. ಹಲ್ಲು ಜುಮ್ ಅಂತದಲ್ಲ, ಆ ಜುಮ್ ಅನ್ನೋದು ಕೂಡ ನಿಮಗೆ ಕಂಪಲ್ಸರಿ ಕ್ಲಿಯರ್ ಆಗ್ತಾ ಬರ್ತದೆ. ಹಲ್ಲು ನೋವು, ಹಲ್ಲು ಉಳ್ಕಲ್ಲುಗಳು, ಹಲ್ಲು ಅಲ್ಲಾಡೋದಾಗಲಿ, ಈ ಸಮಸ್ಯೆಗಳು, ಬಾಯಿ ದುರ್ವಾಸನೆ ಆಗಲಿ, ಈ ಥರ ಸಮಸ್ಯೆಗಳು ಯಾರಿಗಾದ್ರೂ ಇದ್ದರೆ ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಮಾಡ್ಕೊಂಡು ಕೆಲವರೆಲ್ಲ ಕಾಮೆಂಟಲ್ಲಿ ಕೇಳ್ತಿದ್ರು, ಹಲ್ಲು ನೋವಿಗೆ ಏನಾದರೂ ಒಂದು ಒಳ್ಳೆ ರಿಲೀಫ್ ಇರೋದು ಕೊಡಿ ಅಂತ. ಆ ಒಂದು ಕಾರಣದಿಂದ ಈ ಮೆಡಿಸಿನ್ ಹೇಳ್ತಾ ಇದ್ದೀನಿ. ಇದು 100ಕ್ಕೆ 100% ಕೆಲಸ ಮಾಡ್ತದೆ. ಮಾಡಿ ನಿಮ್ಮ ಅನುಭವಪೂರ್ವಕವಾಗಿ ನೀವು ತಗೋಬೇಕು. ಯಾಕಂದರೆ ಈ ಗಿಡ ಬಂದು ಎಲ್ಲ ಕಡೆ ಸಿಗುತ್ತೆ, ಸ್ವಲ್ಪ ಹುಡುಕ್ಬೇಕು. ನಮ್ಮ ಮನೆಗಳಲ್ಲಿ ಕೂತಿರ್ತಾರೆ, ಎದ್ದಾಳಕ್ಕೂ ಮೈ ಬಾರ್ಗಳಿರ್ತವೆ, ಎಲ್ಲಿ ಸಿಗುತ್ತೆ ಸ್ವಾಮಿ ಅಂತ ಫೋನ್ ಹಾಕ್ತಾರೆ.
ಎಲ್ಲೋ ಉತ್ತರ ಕನ್ನಡದಲ್ಲಿ ಕೂತಿರ್ತಾನೆ, ನಾನಿರೋದು ಬೆಂಗಳೂರಾಗ. ಉತ್ತರ ಕನ್ನಡದಲ್ಲಿರೋ ಅಲ್ಲಿರೋನು ಎಲ್ಲಿ ಸಿಗುತ್ತೆ ಸ್ವಾಮಿ ಅಂತ ಕೇಳ್ತಾನೆ. ಅವ್ರ ಊರಿಗೆ ಹೋಗಿ ನಾನು ಹುಡುಕಿ ಕೊಡಬೇಕಾ ಗಿಡನ ಅಂತ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಅಂಥ ಸೋಂಬೇರಿಗಳು ಯಾರಾದರೂ ಇದ್ದರೆ ದಯವಿಟ್ಟು ಅಂಥ ಸೋಂಬೇರಿತನ ಬಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಹೊಲಗಳಲ್ಲಿ ಅಲ್ಲೂ ಇಲ್ಲೂ ಹೋಗಿ ಹುಡುಕಿ, ಹುಡುಕಿದಾಗ ಸಿಗುತ್ತೆ. ಸಿಕ್ಕಾಗ ಈ ರೆಮಿಡಿ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.